ಪಾಸ್ ಆಗೋದು ಬೇಡ. ಈಗ ತಾನೇ ನ್ಯಾಯಮೂರ್ತಿಗಳು ನಮ್ಮನ್ನ ಹೇಳಿದ್ದಾರೆ, ವೇದಿಕೆ ಅಂತ ಅಂದ್ರೆ ಹೇಗಿರ್ಬೇಕು ಅಂತ. ದಯಮಾಡಿ ಕಾರ್ಯಕಾರಿ ಸಮಿತಿಯವರು ಸ್ವಲ್ಪ.
ಸರ್, ಸ್ವಲ್ಪ ಇಲ್ಲಿ ಈ ಕಡೆ ಈ ಕಡೆ. Okay okay.
ಧನ್ಯವಾದಗಳು ಸರ್. ಇದೀಗ.
ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸ್ಥಾಪನೆಯಾಗಿ ಈಗ ನಾವು ಇವತ್ತಿನ ದಿವಸ ಮಾಡಿರ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಮಾತ್ರ ನಿಮ್ಗೆ ಹೇಳ್ತೀನಿ ನಾನು. ಈ ತಿರಂಗ ಯಾತ್ರೆ ಇಂದ ಏನು ನಮ್ಮ ಯೋಧರು ತೀರೋಗ್ಬಿಟ್ರು ಪಾಪ. ಅಲ್ಲಿ ಸುಮಾರು ನಾಗರಿಕರು ನಮ್ಮ ಅವರು ಕೂಡ ಸುಮಾರು ಇಪ್ಪತ್ತಾರು ಇಪ್ಪತ್ತೈದು ತೀರೋಗ್ಬಿಟ್ರು. ಅಲ್ಲಿಂದ ನಮ್ಮ ಜನಾಂಗದ ಒಬ್ಬ ವೀರ ಯೋಧ ನಮ್ಮ ಮುರಳೀಧರ ಅವರು ಮುರಳೀಧರ ತೀರೋಗ್ಬಿಟ್ರು. ಈ ಒಂದು ಇದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಅಂಬೇಡ್ಕರ್ ಜಯಂತಿ, ಸೇವಾಲಾಲ್ ಜಯಂತಿ, ಈ ಒಂದು ತಿರಂಗ ಯಾತ್ರೆ, ಸಂಘದ ನಮ್ಮ ನೂತನ ಪದಾಧಿಕಾರಿಗಳ ಏನ್ ಜಿಲ್ಲಾ ಪದಾಧಿಕಾರಿಗಳ ಉದ್ಘಾಟನಾ ಕಾರ್ಯಕ್ರಮ. ಇಲ್ಲಿ ಬನ್ನಿ ಸರ್, ಒಂದ್ ನಿಮಿಷ ಬನ್ನಿ. ಇಲ್ಲ, ಅವರು ಅವ್ರು ಮಾತಾಡ್ತಾರೆ ಒಂದ್ ನಿಮಿಷ. ಮುಂದಿಟ್ಕೊಂಡು ಈ ಒಂದು ಸಂಘದಲ್ಲಿ ಯಾವ ತರ ತಾರತಮ್ಯ ಏನು ಇಲ್ಲ. ಇಲ್ಲಿ ನಮ್ಮ ಅಧ್ಯಕ್ಷರು ಏನು ಹಿಂದೆ ಬಹಳ ಜನ ಬಂದು ಹೋಗಿದ್ರು. ಈ ಜಾಗ ಉಳಿಸ್ಕೊಳ್ಬೇಕಾದ್ರೆ ಫಸ್ಟ್ ಹೇಳ್ತೀವಿ ನಾವು, ನಮ್ಮ ಸಂಘದ ಪದಾಧಿಕಾರಿಗಳು, ನಾನು, ನನ್ನ ಹೆಸರು ಸಿದ್ದನಾಯಕ್ ಅಂತಾನೆ. ನಾವು ಪ್ಲಾ- ನಮ್ಗೆ ಮುಖ್ಯವಾಗಿ ಏನ್ ಬೇಕು ಅಂದ್ರೆ ಈ ಜನಾಂಗಕ್ಕೆ ಸರ್ಕಾರದ ಅನುದಾನಗಳು ಬೇಕು ನಮಗೆ. ಅದ್ ಬಿಟ್ಬಿಟ್ಟು ಬರೀ ನಾವು ಮಾ- ಭಾಷಣ ಮಾಡೋದು ಹೋಗೋದಾದ್ರೆ ನಾವು ಸಂಘ ಸಂಸ್ಥೆ ನಡೆಸೋಕೆ ಆಗುದಿಲ್ಲ. ಅದರಿಂದ ಈಗ ಈ ಮಾಧ್ಯಮದ ಮೂಲಕ ನಾನು ಏನು ಹೇಳ್ತೀನಿ ಸರ್ಕಾರಕ್ಕೆ ಅಂದ್ರೆ, ನಮಗೇನು ನೀವು ಬಂದು ಉದ್ಘಾಟನೆ ಮಾಡುವಾಗ, ಬಂಜಾರ ಭವನ ಉದ್ಘಾಟನೆ ಮಾಡುವಾಗ ನೀವು ಏನು ಆಶ್ವಾಸನೆ ಕೊಟ್ಟಿದ್ರಿ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಸಚಿವರು, ತಾವು ಏನು ಎಂಟು ಕೋಟಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರಿ. ಅದು ಸರ್ಕಾರದ ಹಂತದಲ್ಲಿದೆ, ಅದು ಖಂಡಿತ ಮಾಡ್ಕೊಡ್ಬೇಕು. ನಾವು ಸಮಾಜದವರು ನಿಮ್ಗೆ ಎಷ್ಟೋ ಬೇಡಿಕೆಗಳನ್ನ ಕೊಟ್ಟಿದ್ದೀವಿ. ಅದ್ರ ಜೊತೆ ನಮ್ಮ ರುದ್ರಪ್ಪ ಲಮಾಣಿ ಅವರಿಗೆ ಮುಖ್ಯ ಮಂತ್ರಿ ಪದವಿ ಕೊಡಬೇಕು. ಹಾಗೆ ಕೆ ಪಿ ಎಸ್ ಸಿ ನಲ್ಲಿ ಈಗ ಒಬ್ಬರಿಗೆ ಸದಸ್ಯ ಮಾಡಿದ್ದೀವಿ. ಬೇರೆ ನಿಗಮಗಳು ಒಳ್ಳೊಳ್ಳೆ ವ್ಯಕ್ತಿಗಳನ್ನ ನಮ್ಮ ಸಂಘದ ಏನು ಪದಾಧಿಕಾರಿಗಳ ಅವ್ರಿಗೂ ಕೂಡ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ದಿವಸ ಮಾಡಿರ್ತಕ್ಕಂಥ ಕಾರ್ಯಕ್ರಮ ತಮ್ಮೆಲ್ಲರ ಏನು ನಮ್ಮ ಎಲ್ಲಾ ಜಿಲ್ಲಾ ಪದಾಧಿಕಾರಿಗಳು ಯಾರು ಬಂದಿದ್ದಾರೆ ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಅವ್ರಿಗೆಲ್ಲರೂ ನಾನು ಧನ್ಯವಾದವನ್ನು ಅರ್ಪಿಸಿ, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಆರ್ ನಾಯಕರವರು, ರಾಮದಾಸ್ ನಾಯಕರು ಉಪಾಧ್ಯಕ್ಷರು ಪಾಪ, ಆಮೇಲೆ ದೊಡ್ಡಬಳ್ಳಾಪುರ ರಾಮನಾಯಕರು.
ಮತ್ತೆ ಈ ಎಲ್ಲಾ ಜಿಲ್ಲಾ ಪದಾಧಿಕಾರಿಗಳೆಲ್ಲ ಇವತ್ತಿನ ದಿವಸ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಮ್ಮೆಲ್ಲರ ಆಶೀರ್ವಾದದಿಂದ ಮುಂದೆ ಇನ್ನೂ ಒಂದು ವರ್ಷ ನಾವು ವರ್ಷಕ್ಕೊಂದ್ಸತಿ ಇಬ್ಬರಿಗೆ ನಾವು ಜ್ಞಾನ ಚಿಂತಾಮಣಿ, ನಮ್ಮ ಜಾತಿಗಳಲ್ಲಿ ಜ್ಞಾನ ಅನ್ನೋದು ಬೇಕು, ಇಂಪಾರ್ಟೆಂಟ್. ಆ ಜ್ಞಾನವನ್ನು ಸಂಪಾದನೆ ಮಾಡಿರ್ತಕ್ಕಂಥ ಇಬ್ಬರಿಗೆ ಈ ಸಲ ಜ್ಞಾನ ಚಿಂತಾಮಣಿ ಪ್ರಶಸ್ತಿ ಕೊಟ್ಟಿದ್ದೀವಿ. ಎಲ್ಲಾ ಜಿಲ್ಲಾ ಅಧ್ಯಕ್ಷರು ಇವತ್ತಿನ ದಿವಸ ಬಂದಿರೋದು ನಮಗೆ ಸಂಚಾಲಕರು. ಅದರಲ್ಲಿ ನಾವು ಡಿವಿಷನ್ ವೈಸ್ ಸಂಚಾಲಕರು ಮಾಡಿದ್ದೀವಿ. ಡಿವಿಷನ್ ವೈಸ್ ಅವರೆಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ಕೃತಜ್ಞತೆ ಸಲ್ಲಿಸಿ ನಮ್ಮ ಸಂಘದ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.
ಸರ್, ಮುಂಬರುವ ದಿನಗಳಲ್ಲಿ ಸಮಾಜದ ಕೆಲಸಗಳು ಹೇಗಿರುತ್ತೆ ಸರ್? ಏನೇನ್ ಪ್ರಮುಖ ಯೋಜನೆ ಏನ್ ಹಾಕೊಂಡಿದ್ದೀರಿ?
ಈಗ ನಮ್ಮ ಯೋಜನೆ ಒಂದೇ ಒಂದು ಗುರಿ, ನಾವು ಎಲ್ಲ ವಲಸೆ ಹೋಗ್ತಕ್ಕಂಥ ಜನ, ವಲಸೆ ಹೋಗ್ತಕ್ಕಂಥ ಜನರಿಗೆ ಸರ್ಕಾರ ಯಾವ ತರ ನಡ್ಸ್ಕೋಬೇಕು ಆ ತರ ನಡ್ಸ್ಕೊತಾ ಇಲ್ಲ. ಬರೀ ಮುಂದೆ ನಾವೇನ್ ಮಾಡ್ತಾ ಇದ್ದೀವಿ, ಇದೇ ಭವನದಲ್ಲಿ ಇನ್ನು ಮೂರ್ನಾಲ್ಕು ಫ್ಲೋರ್ ಕಟ್ಟಿ I A S ತರಬೇತಿ, ಕೆ ಎಸ್ ತರಬೇತಿಗಳು, ಅನಾಥ ಮಕ್ಕಳಿಗೆ ಒಂದು ಏನಾದ್ರು ಒಂದು ವಿದ್ಯಾರ್ಥಿ ಕ್ಷೇತ್ರದಲ್ಲಿ ಕೊಡ್ತಕ್ಕಂಥದ್ದು, ಮತ್ತೆ ನಮ್ಮ ಕಸೂತಿ ತರಬೇತಿ ಕೇಂದ್ರಗಳನ್ನ ಮಾಡುವುದು, ಮತ್ತೆ ನಮಗೆ ಟ್ರೈನಿಂಗ್ ಏನಿದೆ ನಮ್ಮ ಜಾತಿ ಮಕ್ಕಳಿಗೆ ಪಾಪ ಯಾವ ತರ ಉದ್ಯೋಗಗಳಿಲ್ಲ, ಅದಕ್ಕೋಸ್ಕರ ಅದಕ್ಕೆ ಎಂಪ್ಲಾಯ್ಮೆಂಟ್ ಸ್ಕೀಮ್ ಏನಾದ್ರು ಒಂದು. ಆಮೇಲೆ ಕರ್ನಾಟಕ ಬಂಜಾರ ಗೃಹ ನಿರ್ಮಾಣ ಸಂಘ ಮಾಡಿದ್ವಿ ನಾವು, ಬಹಳ ಮುಖ್ಯ ಇದು ಕರ್ನಾಟಕ ಬಂಜಾರ ಗೃಹ ನಿರ್ಮಾಣ ಸಹಕಾರ ಸಂಘ. ಈ ಸಂಘದ ಅಡಿಯಲ್ಲೆಲ್ಲ ಇದೆ. ಅದೇ ಡೈರೆಕ್ಟರ್ಗಳು ಹದಿನಾರು ಜನ ಇದ್ದಾರೆ. ನಾವು ಜಮೀನ್ ಕೇಳಿದ್ದೀವಿ ಈಗ ಸರ್ಕಾರದಿಂದ. ಸರ್ಕಾರ ನಮಗೆ ಜಮೀನ್ ಕೊಟ್ಟರೆ ನಾವು ಯಾವ ತರ ಈ ತೊಂದರೆ ಇದ್ದೇವೆ, ನಮಗೆ ನಿವಾ ಯಾರು ನಿರಾಶ್ರಿತರಿದ್ದಾರೆ, ಯಾರು ನಿವೇಶನಗಳಿಲ್ಲ ಅಂತವ್ರಿಗೆ ನಾವು ಕಡಿಮೆ ದರದಲ್ಲಿ ನಿವೇಶನ ಕೊಡಬೇಕು ಅಂತೇಳಿ ಆಫ್ಟರ್ ಆಲ್ ನಾವು ಶೇರ್ಸ್ ಎರಡ್ ಸಾವಿರದ ಐನೂರು ಜನರ ಇದನ್ನ ಶೇರ್ ಮಾಡಿದೀವಿ. ಶೇರ್ ಶೇರ್ ಸದಸ್ಯರಾಗಿದ್ದಾರೆ. ಅವ್ರಿಗೆ ಇವತ್ತು ನಾವು ಇಟ್ಕೊಳ್ಬೇಕಾಯ್ತು, ಶೇರ್ ಸರ್ಟಿಫಿಕೇಟ್ ಕೊಡ್ಲಿಕ್ಕಾಗಲ್ಲ, ಯಾಕೆಂದ್ರೆ ಇಂಥ ದೊಡ್ಡ ಸಮಾವೇಶದಲ್ಲಿ ಕೊಡ್ಲಿಕ್ಕಾಗಲಿಲ್ಲ. ಅದಕ್ಕೆ ನಾವು ನಿಮ್ಗೆಲ್ಲರೂ ಅಭಾರಿಯಾಗಿ ಮುಂದಿನ ದಿನಗಳಲ್ಲಿ ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗೆ ನಾವು ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡಿ ಆಮೇಲೆ ಇಂಥದ್ದು ಮಾಡಿದೀವಿ ಅಂತ ಬರೀ ಆಶ್ವಾಸನೆ ಕೊಡೋಕೆ ನಮ್ಮ ಸಂಘದಲ್ಲಿ ಹಣ ಇಲ್ಲ, ಏನು ಅದು ಮುಖ್ಯ. ಹಣ ಇದ್ದರೆ ಏನ್ ಬೇಕಾದ್ರೂ ಮಾಡ್ಬೋದು, ಹಣ ಇಲ್ಲ. ಅದಕ್ಕೆ ಅಷ್ಟೇ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.